ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
Vijayapura ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ವಿದ್ಯಾರ್ಥಿನಿಯ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣ ಹಿನ್ನೆಲೆ vijayapura ಜಿಲ್ಲೆಯ ಮುದ್ದೇಬಿಹಾಳ ನಗರದ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಎಬಿವಿಪಿ ವತಿಯಿಂದ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಪ್ರಕರಣದ ಕುರಿತು ಸೂಕ್ತ ತನಿಖೆ ನಡೆಸಿ ಆರೋಪಿಗಳಿಗೆ ಕಠಿಣ ಶಿಕ್ಷೆ ನೀಡುವಂತೆ ಪ್ರತಿಭಟನಾಕಾರರು ಆಗ್ರಹಿಸಿದರು. ಎಬಿವಿಪಿ ರಾಜ್ಯ ಕಾರ್ಯದರ್ಶಿ ಸಚಿನ್ ಕುಳಗೇರಿ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಯಿತು.
ಯಾವುದೇ ರೀತಿಯಾಗಿರ್ತಕ್ಕಂಥ ಆರೋಪಿಗಳು ತಪ್ಪಿಸಿಕೊಳ್ಳದೆ ಇರುವಂತ ರೀತಿಯಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಬೇಕು ಅಂತೇಳಿ ಪೊಲೀಸ್ ಇಲಾಖೆ ಈಗ್ರ ಮೂಲಕ ನಾವು ಆಗ್ರಹವನ್ನ ಮಾಡ್ಕೊಳ್ತಾ, ಮಾನ್ಯ ತಹಶೀಲ್ದಾರ್ ಇಲ್ಲಿ ಬಂದಿದ್ದಾರೆ. ಅವರಿಗೆ ನಾವು ಒಂದು ವಿದ್ಯಾರ್ಥಿ ಪರಿಷತ್ನ ಪರವಾಗಿ ಒಂದು ಮನವಿ ಪತ್ರವನ್ನ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ.
ಎ ತಹಶೀಲ್ದಾರರು ಮುದ್ದೇಬಿಹಾಳ್. ವಿಷಯ: vijayapura ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ವಿದ್ಯಾರ್ಥಿಯ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣವನ್ನು ಎಬಿವಿಪಿ ತೀವ್ರವಾಗಿ ಖಂಡಿಸುತ್ತದೆ. ವಿದ್ಯಾರ್ಥಿನಿಯ ಅತ್ಯಾಚಾರ ಹಾಗೂ ಕೊಲೆ ಸಂಬಂಧಿಸಿದಂತೆ ಈಗಾಗಲೇ ಪ್ರಕರಣ ದಾಖಲಾಗಿದ್ದು, ವಿದ್ಯಾರ್ಥಿನಿಯ ಈ ಪ್ರಕರಣದ ಕುರಿತು ಸೂಕ್ತ ತನಿಖೆ ಮಾಡಿ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಆಗ್ರಹಿಸುತ್ತದೆ.
ಏನು ಡೆತ್ ಆಗಿದಾರಲ್ಲ, ಆ ಡೆತ್ ಇದ್ರ ಪ್ರಕಾರ ಅವರ ತಂದೆ ಮಾನಪ್ಪ ಚಲವಾದಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಕೊಟ್ಟ ಪ್ರಕಾರ ಆಲ್ರೆಡಿ ನಮ್ಮ ಠಾಣೆಯಲ್ಲಿ ಕೇಸ್ ದಾಖಲಾಗೈತಿ. ಆ ದಾಖಲಾದ ಪ್ರಕಾರ ನಮ್ಮ DSP sir investigation ಅವ್ರು ಮಾಡಿದ್ದಾರೆ. ಏನು ಆಲ್ರೆಡಿ PNB ಎಲ್ಲ ಮಾಡ್ಕೊಂಡು ಇವತ್ತು ಇದಾಗಿದೆ. ಆರೋಪಿನ ಆಲ್ರೆಡಿ ಅರೆಸ್ಟ್ ಮಾಡಿದ್ದಾರೆ.
ಎಷ್ಟು ಜನ ಆರೋಪಿಗಳು?
ಇಬ್ಬರು ಆರೋಪಿಗಳು ಅರೆಸ್ಟ್ ಮಾಡಿದ್ದಾರೆ. ಇನ್ನೂ ಆರೋಪಿ ಮಾಡತ್ತಿದ್ದಾರೆ. ನಮ್ಮ ಸಿಬ್ಬಂದಿ ಎಲ್ಲ ಆರೋಪಿ ಅರೆಸ್ಟ್ ಮಾಡ್ತಿದ್ದಾರೆ. ಈಗ ಇನ್ನು ಮುಂದೆ ಉಳಿದ ಇನ್ವೆಸ್ಟಿಗೇಷನ್ ಮಾಡಿ ಮುಂದೆ ನ್ಯಾಯಾಲಯಕ್ಕೆ ಚಾರ್ಜ್ ಕೊಡ್ತೀವಿ. ಚಾರ್ಜ್ ಕೊಟ್ಮೇಲೆ ನ್ಯಾಯಾಲಯದಲ್ಲಿ ಏನು ತೀರ್ಪು ಆಗ್ತದೆ ಆ ಪ್ರಕಾರ ನಾವು ಕ್ರಮ.
ಯಾವುದೇ ರೀತಿಯಾಗಿರ್ತಕ್ಕಂಥ ಆರೋಪಿಗಳು ತಪ್ಪಿಸಿಕೊಳ್ಳದೆ ಇರುವಂತ ರೀತಿಯಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಬೇಕು ಅಂತೇಳಿ ಪೊಲೀಸ್ ಇಲಾಖೆ ಈಗ್ರ ಮೂಲಕ ನಾವು ಆಗ್ರಹವನ್ನ ಮಾಡ್ಕೊಳ್ತಾ, ಮಾನ್ಯ ತಹಶೀಲ್ದಾರ್ ಇಲ್ಲಿ ಬಂದಿದ್ದಾರೆ. ಅವರಿಗೆ ನಾವು ಒಂದು ವಿದ್ಯಾರ್ಥಿ ಪರಿಷತ್ನ ಪರವಾಗಿ ಒಂದು ಮನವಿ ಪತ್ರವನ್ನ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ.
ಎ ತಹಶೀಲ್ದಾರರು ಮುದ್ದೇಬಿಹಾಳ್. ವಿಷಯ: vijayapura ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ವಿದ್ಯಾರ್ಥಿಯ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣವನ್ನು ಎಬಿವಿಪಿ ತೀವ್ರವಾಗಿ ಖಂಡಿಸುತ್ತದೆ. ವಿದ್ಯಾರ್ಥಿನಿಯ ಅತ್ಯಾಚಾರ ಹಾಗೂ ಕೊಲೆ ಸಂಬಂಧಿಸಿದಂತೆ ಈಗಾಗಲೇ ಪ್ರಕರಣ ದಾಖಲಾಗಿದ್ದು, ವಿದ್ಯಾರ್ಥಿನಿಯ ಈ ಪ್ರಕರಣದ ಕುರಿತು ಸೂಕ್ತ ತನಿಖೆ ಮಾಡಿ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಆಗ್ರಹಿಸುತ್ತದೆ.
ವೈವಾಹಿಕ ಸಮಸ್ಯೆಯೇ? ಕೂಡಲೇ ಕರೆ ಮಾಡಿ, ಕೂಡಲೇ ಕರೆ ಮಾಡಿ. ಪ್ರೀತಿ ಪ್ರೇಮ ವಿಚಾರವೇ? ಪ್ರೀತಿಯಲ್ಲಿ ನಂಬಿ ಮೋಸವಾಗಿದೆಯೇ? ಮನೆಯಲ್ಲಿ ಅಶಾಂತಿಯೇ? ಸಾಲ ಬಾಧೆಯೇ? ವ್ಯಾಪಾರದಲ್ಲಿ ನಷ್ಟವೇ? ಮಾಟ ಮಂತ್ರ ದೋಷವೇ? ಮದುವೆ ಆಗುತ್ತಿಲ್ಲವೇ? ಗಂಡ ಹೆಂಡತಿ ಕಲಹವೇ? ಮಕ್ಕಳು ಮಾತು ಕೇಳುತ್ತಿಲ್ಲವೇ? ಅತ್ತೆ ಸೊಸೆ ಜಗಳವೇ? ಶತ್ರು ಕಾಟವೇ? ಮನೆ ವಾಸ್ತು ದೋಷವೇ? ಚಿಂತಿಸಬೇಡಿ. ನಿಮ್ಮ ಘೋರ ಗುಪ್ತ ಕಠಿಣ ಸಮಸ್ಯೆಗಳಿಗೆ ಕೇವಲ 3 ದಿನಗಳಲ್ಲಿ ಶೀಘ್ರ ಮತ್ತು ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ.